ಬಹಳ ಸೀಮಿತ ಪ್ರದೇಶದ ಕತೆ.
ಹೌದು ಹೌದು, ಕರೆಕ್ಟ್.
ಅದಕ್ಕೆಲ್ಲ ಎಕ್ಸಾಂಪಲ್ ಹೇಳಿದ್ದೆ ನಾನು. ಪಟಾಲಮ್ಮನೋ ಟೀಲಕ್ಕಮ್ಮನೋ ಹಟಿಲಕ್ಕಮ್ಮನೋ ಈ ಥರದ ದೇವರುಗಳು ಬಹಳ ಪವರ್ಫುಲ್ ದೇವರುಗಳು.
ಎಸ್.
ಆದರೆ ಅದನ್ನು ಮೂವಿ ಮಾಡ್ತೀವಿ ಅನ್ನೋದು ಅಷ್ಟು ಸುಲಭ ಅಲ್ಲ. ಕಾರಣ ದೇವರಿಗೋಸ್ಕರ ಅಲ್ಲ ಅದು.
ಹ್ಮ್ ಹ್ಮ್ ಹ್ಮ್
ಅದು ಜನಕ್ಕೆ ಅರ್ಥ ಮಾಡಿಸ್ಬೇಕಾದ್ರೆ ಅದು ಕಷ್ಟ ಆಗತ್ತೆ. ಯಾಕಂದರೆ ಅದು ರಾಮ ಕೃಷ್ಣ ಅಷ್ಟು ಫೇಮಸ್ ಅಲ್ಲ ಅದು.
ಆ ಹೌದು ಹೌದು, ಕರೆಕ್ಟ್.
ಹಾಗಾಗಿ ಅಷ್ಟು ಸೀಮಿತ ಪ್ರದೇಶದಿಂದ ತಂದು ಆ್ಯಡ್ ಮಾಡಿ ಮಾಡೋದು ಅಷ್ಟು ಈಸಿ ಅಲ್ಲ. ಹಾಗಾಗಿ ಯಾರೋ ಯಾರನ್ನೋ ಟ್ರಸ್ಟ್ ಮಾಡಿದ್ದಾರೆ ಇಲ್ಲಿ.
ಅಲ್ಲ, ಓಕೆ,
ಬೇಸಿಕಲಿ ಡೈರೆಕ್ಟರ್ ಕಮ್ ನಿರ್ದೇಶಕ ರಿಷಬ್ ಶೆಟ್ಟಿ ತನ್ನನ್ನು ತಾನು ಟ್ರಸ್ಟ್ ಮಾಡಬೇಕು, ಅವ್ರನ್ನ ಟ್ರಸ್ಟ್ ಮಾಡಿದ್ರೆ ಇನ್ಯಾವನ್ ಮಾಡ್ಕೋಬೇಕು.
ಇನ್ಯಾರು ಮಾಡ್ಕೋತಾರೆ?
And producer has trusted obviously.
Yes, correct.
ಆಮೇಲೆ ಅದು ವರ್ಕೌಟ್ ಆಗ್ತಾ ಹೋಗಿದೆ.
ಹ್ಮ್ ಹ್ಮ್
that is ಭಾಳ ಅಮೇಝಿಂಗ್ ಆಗಿ ನನಗೆ ಕಾಣಿಸ್ತಿದೆ.
ಎಸ್.
ಅದು
ಬಟ್ ಇನ್ನೊಂದು ಒಂದು ಪ್ರಶ್ನೆ ಸರ್, ಸಿನಿಮಾದಲ್ಲಿ ಈ ಸೋಲ್ಗಳು ನೋಡಿರ್ತಾರೆ, ಆದರೆ ನಿರೀಕ್ಷಿತ ಜಯಕ್ಕಿಂತ ಅತಿ ದೊಡ್ಡ ಜಯ ಸಿಕ್ಬಿಟ್ಟಾಗ ಅದನ್ನ ಅರಗಿಸ್ಕೊಳ್ಳೋದು ಕಷ್ಟ ಆಗ್ಬಿಡುತ್ತಲ್ಲ ಸರ್?
ಇರುತ್ತೆ, ಎಲ್ಲ ಕಡೆನೂ ಇದೆ ಅದು, ಎಲ್ಲ ಕಡೆನೂ ಇದೆ.
ಹ್ಮ್
ಕ್ರಿಕೆಟಲ್ಲಿ 3-4 ಮ್ಯಾಚು ಸೆಂಚುರಿ ಹೊಡೆದ ಮೇಲೆ ಅದನ್ನು ಅರ್ಗಿಸ್ಕೊಳ್ಳೋಕೆ ಕಷ್ಟ. ರಾಜಕಾರಣದಲ್ಲಿ ಇದ್ದಕ್ಕಿದ್ದಂತೆ ಚೀಫ್ ಮಿನಿಸ್ಟರ್ ಆಗಿಬಿಟ್ರೆ ಅದನ್ನು ಅರ್ಗಿಸ್ಕೊಳ್ಳೋದು ಕಷ್ಟ.
ಹ್ಮ್
ನಾನೇನೂ ನಿರೀಕ್ಷೆ ಮಾಡದೆ ಇದ್ದಕ್ಕಿದ್ದಂತೆ ಅಧಿಕಾರ ಬಂದುಬಿಟ್ರೆ ಅದನ್ನು ಅರ್ಗಿಸ್ಕೊಳ್ಳೋದು, ದಿಮಾಕು ಕೊಬ್ಬು ಎಲ್ಲ ಬರೋದು, ಅದು ಕಷ್ಟ.
ಅದನ್ನು ಹ್ಮ್ ಹ್ಮ್
ಎಲ್ಲ ಜೀವನದಲ್ಲೂ ಇದೆ, ಯಾವ ಜೀವನದಲ್ಲಿಲ್ಲ.
ಹ್ಮ್
ದೊಡ್ಡ ಸ್ವಾಮೀಜಿಯಾಗಿ ಅಥವಾ ರಿಲಿಜಿಯಸ್ ಲೀಡರ್ ಆಗಿ ಜನ ನನ್ನನ್ನು ನಂಬುತ್ತಾರೆ ಅಂತ ಅದರ ದುರುಪಯೋಗ ಪಡಿಸ್ಕೊಂಡು ಅಹಂಕಾರದಿಂದ ಮೆರೆಯುವಂಥವ್ರನ್ನೂ ನೋಡಿರ್ತೀವಿ.
ಖಂಡಿತ.
ಎಲ್ಲ ಕಡೆನೂ ಇರುತ್ತಿದು.
ಎಸ್ ಎಸ್.
ಈ MTV city ಯುಗದಲ್ಲಿ ಖುಷಿಯಾಗಿರ್ಬೇಕು.